ನಮ್ಮ ಯಜಮಾನ್ರ ಕಡೆ ಸಿನಿಮಾ ಆಗುತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ. ಕಾಲ ನಿರ್ಣಯ. ತುಂಬಾ ಪ್ರಯತ್ನ ಪಟ್ವಿ ಅವ್ರನ್ನ ಉಳಿಸ್ಕೊಳ್ಳೋಕ್ಕೆ. ಸೂರಿ ಅಣ್ಣ ಅವರು ಫೋನ್ ಮಾಡಿದ್ರು ಆಸ್ಪತ್ರೆಯಲ್ಲಿರುವಾಗ, ನಾನು ಅಲ್ಲೇ ಇದ್ದೆ. ಪ್ರಮೋಷನ್ಗೆ ಬರಬೇಕು ಅಂತ ಕರೆದ್ರು. ನಮ್ಮ ಮನೆಯವ್ರ ಕಣ್ಣಲ್ಲಿ ನೀರು ಹಾಕೊಂಡ್ರು, ನನ್ನ ಕೈಲಿ ಹೋಗಕ್ಕೆ ಆಗ್ತಾ ಇಲ್ಲ ಅಂತ. ಸೊ ಅದೆಲ್ಲ ನಂಗೆ ನೆನಪಿದೆ. ಆಮೇಲೆ ಡಬ್ಬಿಂಗ್ ಮಾಡಿ ಬಂದಾಗ, ಶೂಟಿಂಗ್ ಮಾಡಿ ಬಂದಾಗ ಎಲ್ಲ ಹೇಳಿದ್ದಾರೆ, ಟ್ರೈಲರ್ ಭರ್ಜರಿಯಾಗಿ ಬಂದಿದೆ. ಸೊ ದೇವ್ರ ಹಣೆಗೂ ಹೇಳ್ತೀನಿ, ಸಕ್ಸಸ್ ಆಗೇ ಆಗುತ್ತೆ. ಸೊ ಕಷ್ಟಪಟ್ಟು ಅವ್ರು ಸೋತಿರೋದು ಇತಿಹಾಸದಲ್ಲೇ ಇಲ್ಲ. ಸೊ ಕಷ್ಟಪಟ್ಟು ಮಾಡಿದ್ದೀರಾ, ಏನೇನು ಕಷ್ಟಪಟ್ಟಿದ್ದೀರಾ ಅಂತ ನಮ್ಮ ಯಜಮಾನರು ಹೇಳ್ತಾ ಇದ್ರು. ತುಂಬಾ ಕಷ್ಟಪಟ್ಟಿದ್ದಾರೆ. ಸೊ ಇಲ್ಲಿವರೆಗೂ ಬಂದಿದ್ದಾರೆ ಅಂದ್ರೆ ಇಲ್ಲಿಂದ ಮುಂದೆ ಹೋಗೋದು ಖಂಡಿತ ಸುಲಭನೇ. ಸೊ ಅದರಿಂದ ದೇವ್ರು ಒಳ್ಳೇದ್ ಮಾಡ್ಲಿ. ಇಡೀ ಟೀಮ್ ಎಲ್ಲರೂ ಕಷ್ಟಪಟ್ಟಿದ್ದಾರೆ. ಅದರಲ್ಲಿ ನಮ್ಮ ಯಜಮಾನರು ಆರೋಗ್ಯ ಸರಿ ಇಲ್ಲದೆ ಇದ್ರು, ಬಂದು ಆಕ್ಟ್ ಮಾಡಿ ಹೋದ್ರು. ಸೊ ಅವ್ರು ಯಾವತ್ತೂ ಜೀವಂತವಾಗಿರ್ತಾರೆ, ಫಿಸಿಕಲಿ ಪ್ರೆಸೆಂಟ್ ಇಲ್ಲ ಅಷ್ಟೇ. ಬಟ್ ನಮ್ಗೆ ಅವರ ಆದರ್ಶ, ಅವರಿದು ಎಲ್ಲ ಪ್ರತಿ ಒಂದು ನಿಮಿಷನೂ ನಾವು ಮರೆಯೋ ಅಂತ ಸಂಬಂಧನೇ ಅಲ್ಲ. ಸೊ ಮಕ್ಕಳಲ್ಲಿ ಅವರು ಕಲೆ ತುಂಬಿಸಿ ಹೋಗಿದ್ದಾರೆ. ನೋಡೋಣ, ಇಬ್ರು ಇದ್ದಾರೆ, ಯಾರು ಇಂಡಸ್ಟ್ರಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ನಾನಿವತ್ತು ಬಂದ ಕಾರಣ ಏನು ಅಂದ್ರೆ, ಇಂಡಸ್ಟ್ರಿ ಇದು ಋಣ ನಮ್ಮ ಮೇಲೆ ತುಂಬಾ ಇದೆ. ಯಾಕೆ ಅಂದ್ರೆ 30 ವರ್ಷ ಅವ್ರು ಇಂಡಸ್ಟ್ರಿಯಲ್ಲಿ ದುಡ್ದವ್ರು. ಸೊ ಅದರಿಂದ ನಾನು ಟ್ರೈಲರ್ಗೆ ಒಪ್ಕೊಂಡೆ. ಅವರು ಲಾಸ್ಟ್ ನೋಡಕ್ ಬಂದಾಗ ಅಲ್ಲೇ ಹೇಳಿದ್ರು, ಬಾಡಿ ಇನ್ನೂ ತೆಗ್ದಿರ್ಲಿಲ್ಲ, ನಾವು ಊರಿಗೆ ಹೊರಟಿದ್ವಿ ತಗೊಂಡು. ಆವಾಗ ಹೇಳಿದ್ರು, ಅಕ್ಕ ನೀವೇ ಬಂದು ಟ್ರೈಲರ್ ಲಾಂಚ್ ಮಾಡಬೇಕು ಅಂತ. ಟೀಸರ್ಗೆ ಕರೆದ್ರು. ನಾನು ಇನ್ನೂ ಆವಾಗ ಹೊರಗೆ ಬರೋ ಸ್ಥಿತಿಯಲ್ಲಿ ಇರಲಿಲ್ಲ. ಸೊ ಇವಾಗ ಧೈರ್ಯ ಮಾಡಿ ಬಂದೆ, ಯಾಕಂದ್ರೆ ನಮ್ಮ ಮನೆಯವರ ಆಸೆ ಅದು, ಟ್ರೈಲರ್ ಮತ್ತೆ ಪ್ರೆಸ್ ಮೀಟ್ ಇದೆಲ್ಲ ಯಾವ್ದು ಅವರು ಯಾವತ್ತೂ ಮಿಸ್ ಮಾಡಿದವರೇ ಅಲ್ಲ ಇಂಡಸ್ಟ್ರಿಯಲ್ಲಿ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಸಂಸಾರದ ಮೇಲೆ ಖಂಡಿತ ಅವ್ರಿಲ್ಲ ಅಂತ ಪ್ರೀತಿ ತೋರ್ಸೋದು ಕಡಿಮೆ ಮಾಡಬೇಡಿ. ಯಾಕಂದ್ರೆ ನನ್ಗೆ ಇಬ್ರು ಮಕ್ಳಿದ್ದಾರೆ, ಅವರು ಮುಂದೆ ಇಂಡಸ್ಟ್ರಿಯಲ್ಲಿ ಬರ್ಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ.
Thank you madam.
ಆಮೇಲೆ ದೊಡ್ಡ ದೊಡ್ಡವರು ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ ನಮ್ಮ ಮನೆಯವ್ರಿಗೆ. ಎಲ್ಲರೂ ಪ್ರತಿಯೊಬ್ರು ಕರ್ನಾಟಕ ಜನತೆಯಿಂದ ಹಿಡಿದು ಪ್ರತಿಯೊಬ್ರು ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಾವು ಇಷ್ಟ್ರ ಮಟ್ಟಿಗೆ ಇಲ್ಲಿ ಬಂದು ನಿಂತಿದ್ದೀವಿ ಅಂದ್ರೆ ಅದಕ್ಕೆ ಕರ್ನಾಟಕದ ಜನತೆ, ಹಾಗೆ ಪ್ರೆಸ್ ಅವರು, ಮೀಡಿಯಾದವರು, ಆಮೇಲೆ ನಮ್ಮ ಸ್ಯಾಂಡ್ಲ್ವುಡ್ ಅವರು, ದೊಡ್ಡ ದೊಡ್ಡ ಹೀರೋಗಳು ಎಲ್ರದ್ದು ಹೆಸರು ತಗೊಳಕ್ಕೆ ಕಷ್ಟ ಆಗತ್ತೆ. ಅದರಿಂದ ಎಲ್ಲರೂ ಹೀಗೆ ಆಶೀರ್ವಾದ ಮಾಡ್ಕೊಂಡು ಬನ್ನಿ. ಯಾಕಂದ್ರೆ ಕಲಾವಿದ್ರ ಕುಟುಂಬಗಳು ಬದುಕಬೇಕು, ಇಲ್ಲಾಂದ್ರೆ ಕಷ್ಟ ಆಗತ್ತೆ. ಸೊ ಕಲಾವಿದ್ರು ಉಳಿಬೇಕು, ಇಲ್ಲಾಂದ್ರೆ ಇಂಡಸ್ಟ್ರಿಗೂ ಕಷ್ಟ ಆಗತ್ತೆ. ಇವಾಗ ಹೊರಗಡೆ ಇಂಡಸ್ಟ್ರಿ ನೋಡ್ತಾ ಇದ್ದೀರಾ ಎಷ್ಟೆಷ್ಟು ಕಾಂಪಿಟೇಷನ್ ಇದೆ ಅಂತ. ಅದನ್ನ ಫೇಸ್ ಮಾಡ್ಬೇಕಂದ್ರೆ ನಾವು ಒಗ್ಗಟ್ಟಾಗಿರ್ಬೇಕು. ಸ್ಯಾಂಡ್ಲ್ವುಡ್ ಅಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ಒಗ್ಗಟ್ಟಾಗಿ ದುಡಿಯೋಣ, ಒಳ್ಳೆ ಬದುಕು ಮಾಡೋಣ ಅಷ್ಟೇ. ದ್ವೇಷ ಅಸೂಯೆ ಎಲ್ಲ ಬಿಟ್ಟು, ಈ ಕಾಂಪಿಟೇಷನ್ ಎಲ್ಲ ಬಿಟ್ಟು ಚೆನ್ನಾಗಿ ಬದುಕು ಮಾಡೋಣ, ಇಷ್ಟೇ ನಾನು ಕೇಳ್ಕೊಳ್ಳೋದು. ಇದು ಅವ್ರ ಆಸೆ ಕೂಡ. ಆಕ್ಚುಲಿ ನಮ್ಮ ಮನೆಯವ್ರು ಹೇಳೋರು, ಒಗ್ಗಟ್ಟಾಗಿದ್ರೆ ಎಷ್ಟು ಸಿನಿಮಾ ಮಾಡ್ಬೋದಿತ್ತು ನಾವು ಅಂತ. ಅದರಿಂದ ಅವರು ಪ್ರತಿ ನಿಮಿಷ, ಗಿರ್ಜಮ್ಮ ಬಂದಿದ್ರು ನೋಡಕ್ಕೆ. ಆಕ್ಚುಲಿ ವಾರ್ಡಲ್ಲಿ ಪ್ರತಿ ಒಂದಿನಾನು ಯಾರಾದ್ರೂ ಒಬ್ರು ಬರೋರು ನೋಡಕ್ಕೆ. ಆವಾಗ ನಾನು ಯಾವಾಗ ಇಲ್ಲಿಂದ ಎದ್ದೊಳ್ತೀನಿ, ನಾನು ಯಾವಾಗ ಬಣ್ಣ ಹಚ್ತೀನಿ ಅನ್ನೋರು ನಮ್ಮನೆಯವರು. ಲಾಸ್ಟ್ ವರ್ಗು ಅವ್ರಿಗೆ ಆಕ್ಟ್ ಮಾಡ್ಬೇಕು ಅನ್ನೋದೇ ಇತ್ತು.
ಏನು ಮಾಡೋದು, ಕಾಲ ನಿರ್ಣಯನ ಒಪ್ಕೊಳ್ಳೇಬೇಕು. ಸೊ ಅದರಿಂದ ಒಳ್ಳೇದಾಗ್ಲಿ.
ದೇವ್ರಿಗೆ ಅವ್ರಿಗೆ ಆಶೀರ್ವಾದ ಎಲ್ಲ ಸಿಗ್ಲಿ. ಈ ಪಿಕ್ಚರ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗ್ಲಿ. ನಾವು ಪಿಕ್ಚರ್ ಸಕ್ಸಸ್ ಮೀಟ್ ಅಲ್ಲಿ ತಿರ್ಗಾ ಈ ತರ ಬಂದು ಮೀಟ್ ಆಗ್ತೀವಿ. ಅವ್ರಿಗೆ ಇನ್ನೂ ಏನ್ ಬೇಕೋ ನಮ್ಮ ಕಡೆಯಿಂದ ಸಪೋರ್ಟ್ ಮಾಡ್ತೀವಿ. Happy birthday Dinesh. Thank you, thank you so much.
Thank you so much.
ಇನ್ನೊಂದ್ಸರಿ ಅವ್ರಿಗೋಸ್ಕರ ಜಾಲಿ ಜಾಲಿ ಎಲ್ಲ ಜಾಲಿ. Thank you.
Super, thank you sir, ಧನ್ಯವಾದ.
ನನ್ನ ಮೊದಲನೇ ಸಿನಿಮಾ. ಯಾಕಂದ್ರೆ ಹೆಚ್ಚು ಕಡಿಮೆ 25 ವರ್ಷದಿಂದ ಫಿಲಂ ಲ್ಯಾಂಡ್ ಅಲ್ಲಿ, ಅಂದ್ರೆ ಫಿಲಂ ಲ್ಯಾಂಡ್ ಟಚ್ ಅಲ್ಲಿ ಇದ್ದೀನಿ. ಸುಮಾರು ಅಪ್ಪು ಸರ್ ಇಂದ ಹಿಡಿದು ಈಗಿನ ತನ್ವೀರ್ವರೆಗೂ ಎಲ್ಲರಿಗೂ ಮಾಡ್ತಿದ್ದೀನಿ, ಸಪೋರ್ಟ್ ಮಾಡ್ತಿದ್ದೀನಿ. ಆದ್ರಿಂದ ಸೊ ನನಗೆ ಸಿನಿಮಾ ಅಂದ್ರೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಆದ್ರೆ ಮಾಡಬೇಕು ಅಂತ. ಆಕ್ಚುಲಿ ನಾನು ಥಿಯೇಟ್ರಲ್ಲಿ ಸಿನಿಮಾ ನೋಡಕ್ಕೂ ಹೋಗಲ್ಲ, ಯಾಕಂದ್ರೆ 2.5 ಅವರ್ ಕೂತ್ಕೋಬೇಕು ಅಂತ. ಸೊ ಅಂಥದ್ರಲ್ಲಿ ಫಸ್ಟ್ ಸಲ ಸೂರ್ಯ ಅವರು ನಮ್ಮ ಜಿಮ್ಮಿಗೆ ಬಂದು, ನಾನು ಇವರು ಏನೋ ರೆಡಿಯಾಗಿ ಬರ್ತಾರೆ ಅಂತ ಹೇಳ್ಬಿಟ್ಟು ನೋಡಿದ್ರೆ ಬಂದ್ರು, ಒಂದು ಸಣ್ಣ ಪಾತ್ರ ಇದೆ ಮಾಡಬೇಕು ಅಂದ್ರು. ಹೋದ್ರೆ ನಿಜ ಹೇಳ್ತೀನಿ, ಇಂಥ ಒಳ್ಳೆ ಅದ್ಭುತವಾದ ಪಾತ್ರನ ಒಂದು ಸಣ್ಣದಾಗಿ ಬಂದು ರಿಕ್ವೆಸ್ಟ್ ಮಾಡ್ದಂಗೆ ಮಾಡ್ಬಿಟ್ರು. ನಿಜವಾಗ್ಲೂ ಹೇಳ್ತೀನಿ, ಯಾವತ್ತೂ ನನ್ನ ಲೈಫಲ್ಲಿ ನಾನು ಫಿಲಮ್ ಅಲ್ಲಿ ಅಂದ್ರೆ ಆನ್ ಸ್ಕ್ರೀನ್ ಬರ್ತೀನಿ ಅಂತ ನಾನು ಅನ್ಕೊಳ್ಳೇ ಇಲ್ಲ. ಅದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸೂರಿ ನಮ್ಮ ದಿನೇಶ್ಗೆ ಹುಟ್ಟುಹಬ್ಬದ ಶುಭಾಶಯ ಜೊತೆ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ನಮ್ಮ ಕಾಮರಾಜ್ ಸರ್, ದಯವಿಟ್ಟು ಕಾಮರಾಜ್ ಸರ್ ವೇದಿಕೆ ಮೇಲೆ ಬರಬೇಕು. ಯಾಕಂದ್ರೆ ಕಾಮರಾಜ್ ಸರ್ ನಂದು ಬಂದು 28 ವರ್ಷದ ಸ್ನೇಹ. ಇಬ್ರು ಬಂದು 2003ನಲ್ಲಿ ಮಿಲಿಟರಿ ಇದ್ದವ್ರು ನಾವು. ಸೊ ನಾನು ಅಲ್ಲಿಂದ ಆಕ್ಚುಲಿ ಬರೀ 4 ತಿಂಗಳು ಓಡ್ ಬಂದ್ಬಿಟ್ಟೆ. ಸರ್ ಬಂದು ಇವತ್ತು ಮೇಜರ್ ಆಗಿದ್ದಾರೆ ಅಲ್ಲಿ. ಸೊ ಸುಧಾಕರ್ ಸಾರಿ. ಸೊ ಈ ಜರ್ನಿ ಹೇಗಿತ್ತು ಅಂತ ಹೇಳಿದ್ರೆ, ನಿಜವಾಗ್ಲೂ ಇವ್ರು ಬಂದು ಸುಮಾರು ಸಿನಿಮಾ ಮಾಡೋರು. ನನಗೆ ಸಿನಿಮಾ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದಾಗ ಅವರು ಫಸ್ಟ್ ನನಗೆ ಹುರಿದುಂಬಿಸಿದವರೇ ಇವರು. ಯಾಕಂದ್ರೆ ಬಾಡಿ ಬಿಲ್ಡಿಂಗ್ ಎಷ್ಟು ವರ್ಷ ಮಾಡ್ತೀಯಾ ಅಂದ್ರು. ಏನೊಂದು 40, 45ವರೆಗೂ ಮಾಡ್ಬೋದು, ಆಮೇಲೆ ಅಂದ್ರು. ಆಮೇಲೆ ಜನ ಮರ್ತೋಗ್ಬಿಡ್ತಾರಪ್ಪ, ಇವಾಗ ನೋಡು ಕಾಮರಾಜ್ ಅಂದ್ರೆ ಎಲ್ಲೋದ್ರು ಗುರುತಿಸ್ತಾರೆ, ದಯವಿಟ್ಟು ಬರೋ ಅವಕಾಶನ ಮಿಸ್ ಮಾಡ್ಕೋಬೇಡ ಅಂದ್ರು. ಆ ಅವಕಾಶನ ಫುಲ್ಫಿಲ್ ಮಾಡಿದ್ದು ನಮ್ಮ Suri. Thank you Suri, thank you so much. ಆ ದೇವರು ನಿಮ್ಗೆ ಆಯು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತೆ ಟ್ರೈಲರ್ ಅಂತೂ ಹೆಂಗೆ ಟೀಸರ್ ಬಂದು 100% ಅಂದ್ರೆ ಇದು 200% ಇದೆ. ನಿಜವಾಗ್ಲೂ ಧನ್ಯವಾದಗಳು.
ಈಗ ಊಟ ಟೈಮ್ ಮೀರಿ ಹೋಗಿದೆ, ಸೊ ಸಾರಿ, ಜಾಸ್ತಿ ಮಾತಾಡಲ್ಲ. ಫಸ್ಟ್ ಮಾತು ಶುರು ಮಾಡೋದಕ್ಕಿಂತ ಮುಂಚೆ ಹರೀಶ್ ರಾಯ್ ಸರ್ ಮತ್ತೆ ವಿಶ್ವ ಇವರಿಬ್ಬರನ್ನ ನೆನ್ಸ್ಕೊಳ್ಳೇಬೇಕು. ಯಾಕಂದ್ರೆ ಹರೀಶ್ ರಾಯ್ ಸರ್ ಅವರ ಕಾಂಬಿನೇಷನ್ ಸೀನ್ಸ್ ಇರಲಿಲ್ಲ, ಬಟ್ ಅವರು ಶೂಟಿಂಗ್ ಇದ್ದಿದ್ದ ದಿನ ನಾನು ಹೋಗಿದ್ದೆ. ಎಷ್ಟು ಹಂಬಲ್ ಅಂದ್ರೆ ಅವರು, ನನ್ನ ಇನ್ಸ್ಟಾಗ್ರಾಮ್ ವಿಡಿಯೋಸ್ನ ನಾನು ನೋಡ್ತೀನಿ, ನೀವು ತುಂಬಾ ಬೋಲ್ಡ್ ಆಗಿ ಮಾತಾಡ್ತೀರಾ, ಇದ್ದಿದ್ದನ್ನ ಇದ್ದ ಹಾಗೆ ಹೇಳ್ತೀರಾ, ನೇರವಾಗಿದ್ದೀರಾ ಅಂತ. ಸಿ, ಒಂದು ಪರ್ಸನ್ ನನ್ನ ಇನ್ಸ್ಟಾಗ್ರಾಮ್ ವಿಡಿಯೋಸ್ ನೋಡ್ಬಿಟ್ಟು ಅವ್ರು ನನ್ನ ರೆಕಗ್ನೈಸ್ ಮಾಡ್ತಾರೆ ಅಂತಂದ್ರೆ, he's so humble and kind, and more power to you both. ನೀವು ಮಿನಿ ಯಶ್ ತರ ಕಾಣ್ತೀರಾ ಆಕ್ಚುಲಿ, ರಿಸೆಂಬ್ಲೆನ್ಸ್.
ಅದಾದ್ಮೇಲೆ ವಿಶ್ವ ಅಂತ, ಹೀಸ್ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ವಿಶ್ವ ಅವರಿದ್ರು, ರಂಜಿತ್ ಜೊತೆ ಸೇರ್ಕೊಂಡು ಕೆಲಸ ಮಾಡಿದ್ರು. ವಿಶ್ವನೇ ಆಕ್ಚುಲಿ ನನಗೆ ಈ ಸಿನಿಮಾಗೆ ರೆಫರ್ ಮಾಡಿದ್ದು. ಅವನು ರೆಫರ್ ಮಾಡಿ ಪ್ರತಿಯೊಂದು ನಮ್ ಟೀಸರ್ ಅಥವಾ ಟ್ರೈಲರ್ ರಿಲೀಸ್ ಆದಾಗ ಒಂದು ಕಾಲ್ ಮಾಡಿ ಒಂದು 15 ನಿಮಿಷ ನಾವು ಮಾತಾಡ್ತಾ ಇದ್ವಿ. ಚಿತ್ರ ನಕ್ಕನ್ ಹೆಂಗ್ ಬಂದಿದೆ ಗೊತ್ತಾ ಚಿತ್ರ ನಿಂದು ಪಾತ್ರ ಅಂದ್ರೆ ಈ ತರನೇ ನಾವು ಅಷ್ಟು ಕ್ಲೋಸ್ ಆಗಿ ಮಾತಾಡ್ತಾ ಇದ್ದಿದ್ದು. ಯಾವಾಗ್ಲೂ ಡಿಸ್ಕಸ್ ಮಾಡ್ತಾ ಇದ್ವಿ, ಲೈಕ್ ಇಂಥ ಪಾತ್ರಗಳು ಬರ್ಬೇಕು, ಇಂಥದ್ದು ಮಾಡ್ಬೇಕು ಅಂದ್ರೆ ಸಿನಿಮಾ ಬಗ್ಗೆನೇ ಅಷ್ಟು ಮಾತಾಡ್ತಾ ಇದ್ವಿ. ಅವನು ಕೂಡ ಒಬ್ಬ ರ್ಯಾಪರ್. ಈ ಸಿನಿಮಾದಲ್ಲಿ out and out down to earth ಆಗಿ, ಡೌನ್ ಟು ಅರ್ತ್ ಇರೋದ್ರಿಂದ ಅವನು ಪ್ರವೀಣ್ ಹೇಳ್ದ ಹಾಗೆ ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡಿದಾನೆ. ಸೊ ಅವನ ವಯಸ್ಸು 33 ವರ್ಷ, ಬಟ್ ಹಾರ್ಟ್ ಅಟ್ಯಾಕ್ ಇಂದ ತೀರೋಗ್ತಾರೆ ನಮ್ಮನ್ನೆಲ್ಲ ಬಿಟ್ಟು. ಈ ಸಿನಿಮಾದ ಹಿಂದೆ ಒಂದು ಎಫರ್ಟ್ಸ್ ತುಂಬಾನೇ ಇತ್ತು. ಸೊ ಹಾಗಾಗಿ ಅವನ್ನ ನೆನ್ಸ್ಕೊತಾ ಇದ್ದೀನಿ ನಾನು. ಅವರಿಬ್ಬರಿಗೂ ಏನು ರೆಸ್ಟ್ ಇನ್ ಪೀಸ್ ಅಂತ ಹೇಳ್ತಾ ನಾನು ಮಾತನ್ನ ಶುರು ಮಾಡ್ತೀನಿ. ಈಗಾಗಲೇ ಪ್ರೆಸ್ನವ್ರಿಗೆ ಅನ್ಸಿರ್ಬೋದು, ಟೀಸರ್ ಬಂತು, ಟೀಸರ್ ಅಲ್ಲೂ ಚಿತ್ರಂದು ಗ್ಲಿಮ್ಸ್ ಇಲ್ಲ, ಟ್ರೈಲರ್ ಬಂತು, ಟ್ರೈಲರ್ ಅಲ್ಲೂ ಗ್ಲಿಮ್ಸ್ ಇಲ್ಲ ಅಂತ ಅನ್ಸ್ತಾ ಇರ್ಬೋದು. ಸೊ ನನ್ನ ಪಾತ್ರನ ತುಂಬಾ ಕ್ಯೂರಿಯಸ್ ಆಗಿ ಇಟ್ಟಿದ್ದಾರೆ ಇವನ್ ಸಿನಿಮಾದಲ್ಲೂ ಕೂಡ. ಅಂಡ್ ಇನ್ನೊಂದು, ಎಲ್ಲರೂ ಸಿನಿಮಾ ಮಾಡ್ತಾರೆ, ಕಮರ್ಷಿಯಲ್ ಆಗು ಮಾಡ್ತಾರೆ, ಬಿಸ್ನೆಸ್ಗೆ ಒಂದಷ್ಟು ಜನ ಮಾಡ್ತಾರೆ, ಬಟ್ ಸಿನಿಮಾ ಮೇಲಿನ ಪ್ರೀತಿಗೆ ಸಿನಿಮಾ ಮಾಡೋದಿದೆಯಲ್ಲ, ಆ ಒಂದು ಪ್ರೀತಿನ ನಾನು ಸೂರ್ಯಣ್ಣ ಅವರಲ್ಲಿ ನೋಡಿದ್ದು. ಯಾಕಂತಂದ್ರೆ ತುಂಬಾನೇ ಇನ್ವಾಲ್ವ್ ಆಗ್ತಾರೆ. ಸಿ ಆಮೇಲೆ ಒಂದು ಕ್ಯಾಮ್ರಾ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪ್ರೊಡಕ್ಷನ್ ಅಥವಾ ಹೀರೋ, ಈ ಎಲ್ಲದನ್ನು ವಹಿಸ್ಕೊಳ್ಳೋದಿಲ್ಲ ಜವಾಬ್ದಾರಿ, ಅದಕ್ಕೆ ಗಟ್ಸ್ಬೇಕು ಆಕ್ಚುಲಿ. ಸುಮ್ನೆ ವಹಿಸ್ಕೊಂಡು ಏನೋ ಮಕ್ಕಳಾಟ ಅಲ್ಲ ಸಿನಿಮಾ. ಮದ್ವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತಾರಲ್ಲ, ಹಾಗೆ ಇನ್ನೊಂದು ಆಡ್ ಮಾಡ್ಕೋಬೇಕು ನಾವು ಗಾದೆಗೆ, ಸಿನಿಮಾ ಮಾಡಿ ನೋಡು ಅಂತ. ಸೊ ಕಷ್ಟ ಇರುತ್ತೆ. ಹಾಗಂತ ನಿಮ್ಮ ಇದಕ್ಕೆ ನಿಮ್ಮ ಪ್ಯಾಷನ್ಗೆ ಮಾಡ್ತಿದಿರಲ್ಲ ಅಂತ ಅನ್ಕೋಬಹುದು. ಎಷ್ಟೊಂದು ಇವರು ಎಮೋಷನಲ್ ಆಗಿ ಮಾತಾಡಿದಾಗ ಎಲ್ಲ ನೀವುಗಳು ಅನ್ಕೋಬಹುದು, ಬಟ್ ಅದ್ರ ಹಿಂದೆ ನಮ್ಮ ಎಫರ್ಟ್ಸ್ ಇರುತ್ತಲ್ಲ, ಅಥವಾ ಅವ್ರ ಎಫರ್ಟ್ಸ್ ಇರುತ್ತಲ್ಲ, ಸೊ ಹಾಗಾಗಿ ಎಮೋಷನಲ್ ಆಗ್ತಾರೆ. ತುಂಬಾ ಎಮೋಷನಲ್ ವ್ಯಕ್ತಿ. ಆಗ್ಲೇ ರಂಜಿತ್ ಸರ್ ಹೇಳ್ದಾಗೆ ಫೀಲಿಂಗ್ ಸ್ಟಾರ್ ಅಂತ. ಸೊ ತುಂಬಾನೇ ಕಷ್ಟಪಟ್ಟಿದ್ದಾರೆ ಈ ಸಿನಿಮಾಗೆ, ಔಟ್ ಅಂಡ್ ಔಟ್, ರಾತ್ರಿ ಹಗಲು ಒಂದನೆ. ಅಂಡ್ ಇನ್ನೊಂದು ನನಗೆ ಏನ್ ಇಷ್ಟ ಆಗಿದೆ ಅಂತಂದ್ರೆ, ಅವರ ಜೊತೆ ನಿಂತಂತ ಅವರ ಒಂದು ಫ್ಯಾಮಿಲಿ ಸಪೋರ್ಟ್ ಇದೆ ಗೊತ್ತಾ. ಅವರ ಮಗಳಿಂದ ಹಿಡಿದು ಅವರ ಹೆಂಡತಿ, ಅವರ ಅಮ್ಮ, ಅಪ್ಪ, ತಮ್ಮ, ಇಡೀ ಫ್ಯಾಮಿಲಿಗೆ ಸಿನಿಮಾದ ಮೇಲೆ ಪ್ರೀತಿ ಇದೆ ಅಂಡ್ ಪ್ಯಾಷನೇಟ್, ಅವ್ರಿಗಿದ್ದಂತ ಒಂದು ನಿಷ್ಕಲ್ಮಶವಾದ ಪ್ರೀತಿಯಿಂದ ಈ ಸಿನಿಮಾನ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಈಗ ಆಲ್ರೆಡಿ ಟ್ರೈಲರ್ ನೋಡಿದಿರ, ಪ್ಯಾಥೋ ಪ್ರಜ್ಜು ಅವ್ರು ಮಾಡಿರೋದು ಕಣ್ಣಿನಲ್ಲಿ ಕತ್ತಿ, ಆ ಸಾಂಗ್ ತುಂಬಾನೇ ವೈರಲ್ ಆಗಿದೆ. ಮೋಸ್ಟ್ಲಿ ನೆಕ್ಸ್ಟ್ ಯಾವ್ದಾದ್ರು ಬ್ರೇಕಪ್ ಆಗೋ ಹುಡುಗರುಗಳಿಗೆಲ್ಲ ಅದು ಒಂದು ಆಂಥಮ್ ಆಗುತ್ತೆ. ಈಗ ಆಲ್ರೆಡಿ ಕೇಳಿದಿರಾ ಅಂತ ಅನ್ಕೋತೀನಿ. ನೀನನ್ನ ದೇವತೆ ಕೂಡ ತುಂಬಾನೇ ವೈರಲ್ ಆಗಿದೆ. ಅಂಡ್ ಸಂಭ್ರಮಶ್ರೀ ಅವರು ಕೂಡ ಎಲ್ಲ, ನಾನು ಯೂಶಲಿ ನೋಡ್ತೀನಿ ಹೀರೋಯಿನ್ಸ್ಗಳು ಕೆಲವೊಂದು ಇವೆಂಟ್ಸ್ ಗಳಿಗೆ ಮಿಸ್ ಆಗ್ತಾರೆ, ಬಟ್ ಇಲ್ಲ ಅವ್ರು ಎಲ್ಲ ಒಂದು ಪ್ರಮೋಷನಲ್ ರೀಲ್ಸ್ಗೆ, ಪ್ರಮೋಷನಲ್ ಇವೆಂಟ್ಸ್ಗೆ ಸಪೋರ್ಟ್ ಮಾಡ್ಕೊಂಡೇ ಬಂದಿದ್ದಾರೆ. ಅಂಡ್ ಒಂದು ಸೀನ್ ನಾವು ಲಗ್ಗೆರೆ ಹತ್ರ ಇರೋ ಒಂದು ಸ್ಲಮ್ ಅಲ್ಲಿ ತೆಗ್ದಿದ್ದು, ನನ್ನನ್ನ ಇವರು ಕೊಲೆ ಮಾಡೋ ಸೀನ್ ಇರುತ್ತೆ. ಸೊ ಅದ್ರಲ್ಲಿ ನನಗೆ ಗೊತ್ತಿಲ್ಲ, ನನಗೆ ಇವರು ಫಸ್ಟ್ ಡೇ ನನಗೆ ಇವರು ನನ್ನ ಬಗ್ಗೆ ಇವ್ರಿಗೆ ಗೊತ್ತಿರಲಿಲ್ಲ. ಈ ಸಿನಿಮಾದಿಂದಾನೇ ನನಗೆ ಇವ್ರಿಗೆ ಪರಿಚಯ ಆಗಿದ್ದು, ಹೇಗ್ ಮಾಡ್ತಾರೋ ಏನೋ ಅನ್ನೋ ಒಂದು ಟೆನ್ಷನ್ ಇವ್ರಿಗಿತ್ತು. ನನ್ನ ಫಸ್ಟ್ ಡೈಲಾಗೇನೆ ನಿನ್ನ ಏನ್ ಅಂತ ಇತ್ತು. ಸೊ ನನಗೆ ತುಂಬಾ ಇಷ್ಟ ಆಯ್ತು. ಆಕ್ಚುಲಿ ನನಗೆ ಈ ತರದೊಂದು ರಾ ಪಾತ್ರಗಳು ತುಂಬಾನೇ ಇಷ್ಟ ಆಗುತ್ತೆ. ಸಲಗ ಮತ್ತೆ ಭೀಮಾ ಸಿನಿಮಾ ಎಲ್ಲ ಬಂದಾಗ ಅನ್ಕೋತೀನಿ ನಾನು, ಈ ತರದೊಂದು ಸಿನಿಮಾಗಳೆಲ್ಲ ಆಕ್ಟ್ ಮಾಡ್ಬೇಕಿತ್ತಲ್ವಾ ನಾನು ಅಂತ. ಆ ಸೀನ್ ಮಾಡ್ಬೇಕಾದ್ರೆ ಕತ್ತಿ ಹಿಂಗ್ ಬೀಸ್ತಾರೆ. ನಾನು ಆಕ್ಚುಲಿ ನಾನು ಹಿಂದೆ ಇರ್ತಾರೆ ಇವರು, ನಾನು ಹಿಂಗ್ ಬೀಳ್ಬೇಕು. ಬಟ್ ಎಲ್ಲ ಸೀನ್ ಆದ್ಮೇಲೆ ನನಗೆ ಗೊತ್ತಾಗಿದ್ದು that was a real weapon ಅಂತ, ರಿಯಲ್ ಕತ್ತಿ ಅಂತ. ಅಂದ್ರೆ ಒಂಚೂರು ಏನಾದ್ರು ಮಿಸ್ ಆಗಿದ್ರು ನಮ್ಗೆ ಅಲ್ಲಿ ಇದಾಗ್ತಿತ್ತು. ಬಟ್ ಇಬ್ರು ಕೂಡ ಅಷ್ಟು ಚೆನ್ನಾಗಿ ಆ ಸೀನ್ ನ ಮಾಡಿದ್ವಿ. ಅಂಡ್ ಸ್ಲಮ್ ಅಲ್ಲಿ ನಿಮ್ಗೆ ಗೊತ್ತು, ಸ್ಲಮ್ ಅಲ್ಲಿ ರೋಡ್ಸ್ ಎಲ್ಲ ಹೇಗಿರುತ್ತೆ ಅಂತ. ಸೊ ಹಾಗೆ ಬೀಳ್ಬೇಕು, ಅಲ್ಲಿ ಫುಲ್ಲು ಕೊಚ್ಚೆ ಕೊಚ್ಚೆ ನೀರೆಲ್ಲ ಇತ್ತು. It was very nice experience. ನನಗೆ ಏನ್ ಅನ್ಸಿದ್ದು ಅಂತಂದ್ರೆ, ಈ ಪಾತ್ರ ಈ ಸಿನಿಮಾದಲ್ಲಿ ಮಾಡಾದ್ಮೇಲೆ ನನಗೆ ಏನ್ ಅನ್ಸಿದ್ದು ಅಂತಂದ್ರೆ, ಸಾಕಷ್ಟು ನಂತರನೇ ಕಲಾವಿದರುಗಳು, ಈಗ ನೋಡಿ, 2008 ನಾನು ಈ ಇಂಡಸ್ಟ್ರಿಗೆ ಬಂದಿದ್ದು, ಸಿನಿಮಾ ಹೀರೋಯಿನ್ ಆಗ್ಬೇಕು ಅನ್ನೋ ಒಂದು ಕನ್ಸು ಕಟ್ಕೊಂಡು ಬಂದಿದ್ದು. ಅದಾದ್ಮೇಲೆ ಗೊತ್ತಿಲ್ಲ, maybe luck matters a lot ಅಂತಾರಲ್ಲ, ಮಾತು ಸತ್ಯ ಅಂತ ಅನ್ಸುತ್ತೆ ಇಲ್ಲಿ.
ತೋರಿಸಿ ಅಂತ ಹೇಳಿದ್ರು. ಸರಿ, ಕೂತ್ಕೊಂಡಾಗ ತೋರಿಸ್ದೆ ಟ್ರೈಲರು. ತುಂಬಾ ನಾನು ಆನೆಸ್ಟ್ ಆಗಿದ್ದೀನಿ, ನಾನು ಏನೇ ಇದ್ರು ಹೇಳ್ಬಿಡ್ತೀನಿ ಸೂರಿ ನಿಂಗೆ. ಎಷ್ಟೋ ಪಿಕ್ಚರ್ ಬಂದಿದ್ದಾರೆ, ನಾನು ಇಲ್ಲ ಅಂತ ಹೇಳಿದ್ದೀನಿ. ಇದು ನಿಜವಾಗ್ಲೂ ನಿನ್ನ ಕೈ ಹಿಡಿತೈತೆ. ತುಂಬಾ ಮೇಕಿಂಗ್ ಅಲ್ಲಾಗ್ಲಿ, ಎಲ್ಲದರಲ್ಲಾಗ್ಲಿ, ತುಂಬಾ ಡೈಲಾಗ್ ಅಲ್ಲಾಗ್ಲಿ ಅದ್ಭುತವಾಗಿ ಮಾಡಿದ್ಯಾ. 100% ಇದು ಗೆಲ್ತೈತೆ. ನಾನು ಇದೀನಿ, ನಿನ್ಗೆ ಸಪೋರ್ಟ್ ಮಾಡ್ತೀನಿ. 20ನೇ ತಾರೀಕು ನೀನು ಧೈರ್ಯವಾಗಿ ಲಾಂಚ್ ಮಾಡು ಅಂತ ಹೇಳಿ ನನಗೆ ತುಂಬಾ ಸಪೋರ್ಟ್ ಆಗಿ ನಿಂತಿದ್ದಾರೆ. ಆಮೇಲೆ ವೇಲು ಸರ್, ಅಪ್ಪಾಜಿ ಅವರು ಸಹ, ಅವರು ನನಗೆಲ್ಲ ಬೆಂಬಲವಾಗಿ ಈ ತರ ಹೇಳ್ಬೇಕಾದ್ರೆ ಎಲ್ಲರೂ ಸಹ ನನ್ಗೆ ನಿಂತಿದ್ದಾರೆ. ಎಲ್ಲ ಅಭಿಮಾನಿ ದೇವರುಗಳಿಗೆ ಮತ್ತೊಮ್ಮೆ ಅವ್ರಿಗೆ ನಾನು ತುಂಬಾ thanks ಹೇಳ್ತೀನಿ. ನನ್ನ ಜೀವನದ ಮೇಲೆ ಎಲ್ಲರಿಗೂ ಅವ್ರಿಗೆ ನನ್ನ ದೇಹನ ಚಪ್ಪಲಿಯಾಗಿ ಅವ್ರಿಗೆ ಹೊಡೆದ್ರು ನನಗೆ ಸಾಕಾಗಲ್ಲ. ಎಲ್ಲ ನನ್ನ ಬೆಂಬಲ ನಿಂತಿದ್ದಾರೆ. ಎಲ್ರಿಗೂ ಮತ್ತೊಮ್ಮೆ thanks, thanks. ಒಬ್ರು.